Okay okay.
ನೋಡಿ, ಫಸ್ಟ್ ಏನ್ ಏನ್ ಮಾಡಿದೀವಿ ನಾವಿದು ಡಿ ಎನ್ ಎ ಲ್ಯಾಡರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಈ ಡಿ ಎನ್ ಎ ಲ್ಯಾಡರ್ ಇದು ನಮಗೆ ಅಂದ್ರೆ ಯಾವ ಲೆವೆಲ್ಗೆ ಇದು hundred base pairs, two hundred base pairs, three hundred base pairs ಅಂತ ಹೇಳಿರ್ತೀವಿ. ಇ ಸಿ ಜಿ ಮಾಡ್ತಾರೆ, ಇಲ್ಲ ಎಕ್ಸ್ರೇ ಮಾಡ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಎಕ್ಸ್ರೇಲ್ಲೂ ಎನ್ಲಾರ್ಜ್ಮೆಂಟ್ ಆಗಿರೋದು ಗೊತ್ತಾಗುತ್ತೆ, ಇ ಸಿ ಜಿಯಲ್ಲೂ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಸೊ ಆಮೇಲೆ ಬ್ಲಡ್ ಟೆಸ್ಟ್ ಬರುತ್ತೆ.
ಹ್ಮ್ ಓಕೆ ಓಕೆ.
ಇದು ಡಿ ಎನ್ ಎ ಇವಾಗ ಇದು ರನ್ ಆಗಿರುತ್ತೆ. ಯಾಕೆ ಅದು D N A always it goes from ಏನು ನೆಗೆಟಿವ್ ಟುವರ್ಡ್ಸ್ ನೆಗೆಟಿವ್ ಹೋಗಿರುತ್ತೆ.
ಹ್ಮ್
ಅವು ಒಂದ್ಸಲ ಡೆತ್ ಆಯಿತು ಅಂತಂದರೆ ಮತ್ತೆ ರೀಪ್ಲೇಸ್ ಆಗಲ್ಲ ಕಿಡ್ನಿ ಟ್ಯೂಬ್ಯೂಲ್ಸ್.
ಹಾರ್ಟಲ್ಲಿ ಕೊಲೆಸ್ಟ್ರಾಲ್ ಕಟ್ಕೊಡುತ್ತೆ, ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆ ಥರ ಅನಿಮಲ್ಸ್ ಅಲ್ಲೂ ಉಂಟಾ?
ಹೌದು ಹೌದು, ಆಗತ್ತೆ ಆಗತ್ತೆ. ಇದು ಮೀಡಿಯಾ ಬ್ಯಾಕ್ಟೀರಿಯಾ ಕಲ್ಚರ್ ಮಾಡ್ಬೇಕಂದ್ರೆ ಅದಕ್ಕೊಂದು ಮೀಡಿಯಾ ಬೇಕಾಗತ್ತಲ್ಲ, ಮೀಡಿಯಾ ರೆಡಿ ಇರುತ್ತೆ.
ಓಕೆ ಓಕೆ.
ನಮ್ಗೆ ಏನಾದ್ರು ಸ್ಯಾಂಪಲ್ ಬಂದಾಗ ನಾವೇನ್ ಮಾಡ್ಕೊಂತೀವಿ, ಅದು ಪ್ಲೇಟ್ ಮಾಡ್ಕೊಂಡು ಆ ಮೀಡಿಯಾ ಯೂಸ್ ಮಾಡ್ಕೊಂಡು ಪ್ಲೇಟ್ ಮಾಡ್ಕೊಂಡು ಪ್ಲೇಟನ್ನು ಸ್ಟ್ರೇಟ್ ಮಾಡ್ಕೊಂಡು ಇನ್ಕ್ಯುಬೇಟ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್ ಓಕೆ.
ಸೊ ಆ ಥರ.
ಇವಾಗ ಅನಿಮಲ್ ಕಿಡ್ನಿ ಫೇಲ್ಯೂರ್ ಆದ್ರೆ ಕಿಡ್ನಿಗೆ ಏನಾದ್ರೂ ಇನ್ಫೆಕ್ಷನ್ ತರ ಆದ್ರೆ ಯಾವ ರೀತಿ ಸಾಲ್ವ್ ಮಾಡ್ತೀರಾ?
ಅದರಲ್ಲಿ ಬೇರೆ ಬೇರೆ ಥರ ಇನ್ಫೆಕ್ಷನ್ ಆಗುತ್ತೆ. ಅಕ್ಯೂಟ್ ಅಂಡ್ ಕ್ರಾನಿಕ್ ಅಂತ ಆಗುತ್ತೆ.
ಹ್ಮ್
ಕಿಡ್ನಿಯಲ್ಲಿ ಟ್ಯೂಬ್ಯೂಲ್ಸ್ ಅಂತ ಇರುತ್ತೆ. ಅವು ಒಂದ್ಸಲ ಡೆತ್ ಆಯಿತು ಅಂತಂದರೆ ಮತ್ತೆ ರೀಪ್ಲೇಸ್ ಆಗಲ್ಲ ಕಿಡ್ನಿ ಟ್ಯೂಬ್ಯೂಲ್ಸ್.
ಓಕೆ.
ಒಂಥರ ಯೂಸ್ ಅಂಡ್ ಥ್ರೋ ಸಿರೆಂಜಸ್ ಥರ ಅವು ಅಷ್ಟೇ.
ಹ್ಮ್ ಹ್ಮ್
ಅಂದರೆ ಒಂಥರ ಟ್ಯೂಬ್ಯೂಲ್ಸ್ ಒಂದ್ಸಲ ಕೆಟ್ಟೋಯ್ತು, ಅದು ಹೋಯ್ತು ಅಂತಂದರೆ ಟ್ಯೂಬ್ಯೂಲು ಮತ್ತೆ ಕರೆಕ್ಟ್ ಆಗಲ್ಲ.
ಹ್ಮ್
ಹಾಗಾಗಿ ಅದು ಮತ್ತೆ ಬೇರೆ ನಮ್ಮ ಸೆಲ್ಸ್ ಅನ್ಕೊಳ್ಳಿ, ಲಿವರ್ ಅನ್ಕೊಳ್ಳಿ, ನೀವು ಐವತ್ತು ಪರ್ಸೆಂಟ್ ಲಿವರನ್ನು ಕಟ್ ಮಾಡಿಬಿಡಿ, ಮತ್ತೆ ಇನ್ನೊಂದು ಸ್ವಲ್ಪ ದಿನಕ್ಕೆ ಇನ್ನೊಂದು ಐವತ್ತು percent liver hundred percent liver cover ಆಗಿಬಿಡುತ್ತೆ.
ಹ್ಮ್ ಹ್ಮ್
ಅಂದರೆ ಅದಕ್ಕೆ ಮಲ್ಟಿಪ್ಲೈ ಕೆಪಾಸಿಟಿ ಇದೆ ಲಿವರ್ಗೆ.
ಹ್ಮ್ ಹ್ಮ್
ಕಿಡ್ನಿಗೆ ಹಂಗಿಲ್ಲ. ಕಿಡ್ನಿ ಒಂದ್ಸಲ ಕಟ್ಟಾಯಿತು ಅಂತಂದರೆ ಅದೊಂಥರ ಬ್ರೈನ್ ನರ್ವಸ್ ಟಿಶ್ಯೂ ಥರನೇ. ಆ ಕಿಡ್ನಿ ಮತ್ತು ಟ್ಯೂಬ್ಯೂಲ್ಸ್ ಮತ್ತೆ ರೀಜನ್ರೇಟ್ ಆಗಲ್ಲ.
ಹ್ಮ್
ಇರೋ ಇರೋ ಟ್ಯೂಬ್ಯೂಲ್ಸೇ ಡ್ಯಾಮೇಜ್ ಆಗ್ತಾ ಡ್ಯಾಮೇಜ್ ಆಗ್ತಾ ಡ್ಯಾಮೇಜ್ ಆಗ್ತಾ ಹೋಗಿ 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 ಸ್ವಲ್ಪ ಆಗ್ಬಿಡುತ್ತೆ ಅಷ್ಟೇ.
ಓಕೆ.
ಆ ಟೈಮಲ್ಲಿ ನಾವು ಅದನ್ನು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕೇ ಹೊರತು ನಾವು ಕಿಡ್ನಿಯನ್ನು ರಿಪೇರ್ ಮಾಡೋಕ್ಕಾಗಲ್ಲ.
ಹ್ಮ್ ಟ್ರಾನ್ಸ್ಫರ್ ಮಾಡ್ತೀರಾ?
ಟ್ರಾನ್ಸ್ಪ್ಲಾಂಟ್ ಇಲ್ಲಿ ಅನಿಮಲ್ಸಲ್ಲಿ ಮಾಡ್ತಿಲ್ಲ, ಇಲ್ಲಿ ಮಾಡ್ತಿಲ್ಲ.
ಇಲ್ಲ, ಮಾಡ್ತಾ ಇಲ್ಲ. ಒಂದು
ಬೇರೆ ಎಕ್ಸ್ಪೆರಿಮೆಂಟಲ್ ಮಾಡಿದ್ದಾರೆ, ಬಟ್ ಬೇರೆ ಕಂಟ್ರಿಗಳಲ್ಲಿ
ಅನಿಮಲ್ಸ್ಗೆ ಒಂದ್ಸಲ ಕಿಡ್ನಿ ಫೇಲಿಯರ್ ಆದ್ರೆ ಫೇಲಿಯರ್ ಆಯ್ತು ಅಂತಲೇ.
ಫೇಲ್ಯೂರ್ ಆಯಿತು ಅಂತೆ.
ಓಕೆ.
ಮತ್ತು ಡಯಾಲಿಸಿಸ್ ಮಾಡ್ಕೋಬೋದು.
ಎಷ್ಟು ದಿನ ಬದುಕ್ಬಹುದು ಡಯಾಲಿಸಿಸ್ ಮಾಡಿದ್ರು?
ಡಯಾಲಿಸಿಸ್ ಮಾಡಿ ಅಂದರೆ ನೀವು ಎಷ್ಟು ದಿನ ಡಯಾಲಿಸಿಸ್ ಮಾಡ್ತೀರಾ ಅಷ್ಟು ದಿನಾನೂ ಬದುಕಿರುತ್ತೆ.
ಹ್ಮ್
ಬಿಫೋರ್ that ಅದು ಆ ಕಿಡ್ನಿ ಫೇಲ್ಯೂರಿಂದ ಬೇರೆ ಆರ್ಗನ್ ಫೇಲ್ಯೂರ್ ಆಗಿರಬಾರ್ದು.
ಓಕೆ.
ಹಾಂ, ಯಾಕಂದರೆ ಆ ಬೇರೆ ಆರ್ಗನ್ ಫೇಲ್ಯೂರ್ ಆಗಿದ್ದು ಕಿಡ್ನಿ ಫೇಲ್ಯೂರ್ ಆದಾಗ ಏನಾಗುತ್ತೆ, ಟಾಕ್ಸಿನ್ಸ್ ಎಲ್ಲ ಅಕ್ಯುಮುಲೇಟ್ ಆಗಿ ಆ ಟಾಕ್ಸಿನ್ಸಿಂದ ಬೇರೆ ಆರ್ಗನ್ ಫೇಲ್ಯೂರ್ಸು ಆಗಿರುತ್ತೆ.
ಹ್ಮ್ ಹ್ಮ್ ಓಕೆ. ಇವಾಗ ನಮಗೆ ಹಾರ್ಟ್ ಅಲ್ಲಿ ಕೊಲೆಸ್ಟ್ರಾಲ್ ಕಟ್ಕೊಡುತ್ತೆ, ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆ ಥರ ಅನಿಮಲ್ಸ್ ಅಲ್ಲೂ ಉಂಟಾ?
ಹೌದು ಹೌದು, ಆಗತ್ತೆ ಆಗತ್ತೆ ಅನಿಮಲ್ಸಲ್ಲೂ ಆಗತ್ತೆ. ಹೌದು ಹೌದು.
ಓಕೆ.
ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಒಂದು ಎಮ್ ಐ ಅಂತ ನಾವೇನು ಹ್ಯೂಮನ್ಸಲ್ಲಿ ಕರಿತೀವಿ, ಸೇಮ್ ಥಿಂಗ್ ಅನಿಮಲ್ಸಲ್ಲೂ ಆಗತ್ತೆ.
ಹ್ಮ್ ಅದನ್ನ ಹೇಗೆ ಐಡೆಂಟಿಫೈ ಮಾಡ್ತೀರಾ ಸರ್ ನೀವು? ಬ್ಲಡ್ ಸ್ಯಾಂಪಲ್, E C O E C ಜಿನೂ ಮಾಡ್ತೀರಾ?
ಅದನ್ನು ಅದು ಇ ಸಿ ಜಿ ಮಾಡ್ಬೋದು. ಬ್ಲಡ್ ಸ್ಯಾಂಪಲಲ್ಲಿ G G T ಹೌದು, ಇ ಸಿ ಜಿ ಮಾಡ್ತಾರೆ, ಇಲ್ಲ ಎಕ್ಸ್ರೇ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಎಕ್ಸ್ರೇಲ್ಲೂ ಎನ್ಲಾರ್ಜ್ಮೆಂಟ್ ಆಗಿರೋದು ಗೊತ್ತಾಗುತ್ತೆ, ಇ ಸಿ ಜಿಯಲ್ಲೂ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಸೊ ಆಮೇಲೆ ಬ್ಲಡ್ ಟೆಸ್ಟು ಬರುತ್ತೆ.
ಹ್ಮ್
ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗುತ್ತೆ.
ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಹೇಗೆ ಕಡಿಮೆ ಮಾಡ್ತೀರಾ?
ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಕೊಲೆಸ್ಟ್ರಾಲ್ಗೆ ಕಾರಣ ಏನಿರುತ್ತೆ, ಆ ಕಾರಣ ಆಗಿರೋದು ಫುಡ್ ಏನಿರುತ್ತೆ ಅದೊಂದು ಆಗಿರ್ಬೋದು.
ಹ್ಮ್ ಹ್ಮ್
ಮತ್ತೆ cholesterol not only rises with the food, maybe diabetic ಇರ್ಬೋದು, ನಾವು ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ.
hmm ಹ್ಮ್
ಬೇರೆ ಬೇರೆ ರೀಸನ್ಸ್ ಇರುತ್ತೆ ಕೊಲೆಸ್ಟ್ರಾಲ್ ರೈಸ್ ಆಗೋಕ್ಕೆ, ಮೆಟಬಾಲಿಸ್ ಮೆಟಬಾಲಿಕ್ ವೇರಿಯೇಷನ್ಸ್ ಇರ್ತದೆ.
ಹ್ಮ್ ಹ್ಮ್
ಸೊ ಅವನ್ನೆಲ್ಲ ಸಾಲ್ವ್ ಮಾಡಬೇಕಾಗತ್ತೆ.
ಓಕೆ ಸರ್, ಪಾಯ್ಸನ್ ಇಂದ ಇವಾಗ ಹಾವು ಪಾಯ್ಸನ್ ಇದೆಯಲ್ಲ, ಅದರಿಂದ ತಗೊಂಡು ಏನಾದ್ರು ಲ್ಯಾಬಲ್ಲಿ ಟೆಸ್ಟ್ ಮಾಡೋದಿದ್ಯಾ?
ಸದ್ಯಕ್ಕೆ ಇಲ್ಲೇನು ಮಾಡಿಲ್ಲ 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 ಏನು ಗೊತ್ತಾಗಲ್ಲ.
ಇಲ್ಲ, ಪಾಯ್ಸನ್ ಇಂದ ಏನು ಗೊತ್ತಾಗಲ್ಲ, ಡಿಸೀಸ್ ಏನು ಗೊತ್ತಾಗಲ್ಲ
Poison is just a protein ಅಷ್ಟೇ, ಅದು ಅಷ್ಟೇ.
ಅಷ್ಟೇ. ಹ್ಮ್ ಹ್ಮ್
ಅದು ಅದರಿಂದ ಏನು ಅಂದರೆ ನಾವು ಟೆಸ್ಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾವು ಕಚ್ಚಿರೋರನ್ನು ನೀವು ಹಾವು ಕಚ್ಚಿದೆ ಇಲ್ವಾ ಅಂತ ಅದು it is ಮಾಡ್ಬೋದು, ಬಟ್ ನಮ್ಮ ಲ್ಯಾಬಲ್ಲಿ ಅದು ಮಾಡೋಕ್ಕೆ ಆಗಲ್ಲ, ಅಷ್ಟು ಫೆಸಿಲಿಟೀಸ್ ಇಲ್ಲ ಇಲ್ಲಿ.
ಹ್ಮ್ ಓಕೆ.
ಡಿ ಎನ್ ಎ ನಾವು ಯಾವ ಥರ ಕಾಣಿಸುತ್ತೆ ಅಂತಂದರೆ, ಇದು ಜೆಲ್ ರನ್ ಜೆಲ್ ರನ್ ಮಾಡ್ತೀವಿ. ಇದರಲ್ಲಿ ಡಿ ಎನ್ ಎನ್ ಏನು ಮಾಡಿರ್ತೀವಿ, ಈ ಹೋಲ್ಸ್ ಇದೆ ಅಲ್ಲ, ಡಿ ಎನ್ ಎನ್ನು ಲೋಡ್ ಮಾಡಿರ್ತೀವಿ.
ಹ್ಮ್
ಇಲ್ಲಿ ಲೋಡ್ ಮಾಡಿ ನಾವೇನು ಮಾಡಿರ್ತೀವಿ, ರನ್ ಮಾಡಿರ್ತೀವಿ.
ಹ್ಮ್
ಇದು ಜೆಲ್, ಅಗರೋಸ್ ಜೆಲ್ ಅಂತ ಕರಿತೀವಿ. ಇದು ಅಗರೋಸಲ್ಲಿ ರನ್ ಮಾಡಿರ್ತೀವಿ.
ಓಕೆ
ಇದು ಡಿ ಎನ್ ಎ ಇವಾಗ ಇದು ರನ್ ಆಗಿರುತ್ತೆ.
ಓಕೆ ಓಕೆ.
ಯಾಕೆ ಅದು D N A always it goes from ಏನು ನೆಗೆಟಿವ್ ಟುವರ್ಡ್ಸ್ ನೆಗೆಟಿವ್ ಹೋಗಿರುತ್ತೆ.
ಹ್ಮ್
ಇಲ್ಲಿ ಈಗ ನಮಗೇನು ಕಾಣಲ್ಲ ಇವಾಗ, but that's only visible under the U V light.
ಹ್ಮ್ Okay.
ನಾನೀಗ ಲೈಟ್ ಆಫ್ ಮಾಡ್ತೀನಿ, ಇಲ್ಲಿ ಯು ವಿ ಲೈಟ್ ಕಾಣುತ್ತೆ ಜಸ್ಟ್.
ಹೌದಾ?
ಹಾಂ, ಒಂದು ನಿಮಿಷ ಒಂದು ನಿಮಿಷ ಸರ್, ಕಾಣುತ್ತೆ ಸರ್.
ಓಕೆ
ಈಗ ನಾನು ಆನ್ ಮಾಡಿಲ್ಲ
ಓಕೆ ಓಕೆ.
ನೋಡಿ.
ಹ್ಮ್
ಫಸ್ಟ್ ಏನು ಏನು ಮಾಡಿದೀವಿ ನಾವಿದು ಡಿ ಎನ್ ಎ ಲ್ಯಾಡರ್ ಅಂತ ಕರಿತೀವಿ.
ಹ್ಮ್
ಈ ಡಿ ಎನ್ ಎ ಲ್ಯಾಡರ್ ಇದು ನಮಗೆ ಅಂದರೆ ಯಾವ ಲೆವೆಲ್ಗೆ ಇದು hundred base pairs, two hundred base pairs, three hundred base pairs ಅಂತ ಹೇಳಿರ್ತೀವಿ.
ಹ್ಮ್
ಬಟ್ ನಮಗೆ ಬೇಕಾಗಿರೋದು ಎಷ್ಟು ಡಿ ಎನ್ ಎ ಅಂತ ಹೇಳ್ಬಿಟ್ಟು ಇಲ್ಲಿ ಬ್ಯಾಂಡ್ಸ್ ಬರುತ್ತೆ. ಬ್ಯಾಂಡ್ಸ್ ಕರೆಕ್ಟ್ ಬ್ಯಾಂಡ್ಸ್ ಯಾವುದ್ರಲ್ಲೂ ಬಂದಿಲ್ಲ, ಹಾಗಾಗಿ ಇದನ್ನು ನೆಗೆಟಿವ್ ಅಂತ ಹೇಳ್ತೀವಿ ನಾವು, ಆಯ್ತಾ?
ಓಕೆ.
ಅದು ಬ್ಯಾಂಡ್ಸ್ ಬಂದ್ರೆ ಈ ತರ ಇಲ್ಲಿ ಬಂದಿದೆ ಅಲ್ಲ, ಇಲ್ಲಿ ಇಲ್ಲಿ ಕ್ಲಿಯರ್ ಆಗಿ ಬ್ಯಾಂಡ್ಸ್ ಇದೆ ಅಲ್ಲ, ಆ ತರ ಇಲ್ಲಿ ಬ್ಯಾಂಡ್ಸ್ ಬರುತ್ತೆ ಇದರಲ್ಲಿ ಸ್ಯಾಂಪಲ್ಸ್ ಅಲ್ಲಿ.
ಹ್ಮ್ ಓಕೆ.
ಸ್ಯಾಂಪಲ್ಸ್ ಅಲ್ಲಿ ಬ್ಯಾಂಡ್ ಬಂದ್ರೆ ಅದು ಪಾಸಿಟಿವ್ ಅಂತ ಇರುತ್ತೆ, ಇದು ನೆಗೆಟಿವ್ ಸ್ಯಾಂಪಲ್ ಇದೆ. ಈ ತರ ಇದು ಡಿ ಎನ್ ಎ. ಈಗ ನಾವು ನೋಡಕ್ಕೆ ಹಂಗೆ ಕಾಣಲ್ಲ, U V light under U V light ನೋಡಿದ್ರೆ ಇದು ಡಿ ಎನ್ ಎ ಕಾಣುತ್ತೆ ನಮಗೆ.
ಹ್ಮ್ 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 ಹ್ಮ್
ಇದು ಸ್ಪೇ ಇದು ಇದು ನೀವು ನೋಡ್ತಾ ಇರೋದು ಡಿ ಎನ್ ಎ ಸ್ಯಾಂಪಲ್ ನೋಡ್ತಾ ಇದ್ದೀರಾ ನೀವು.
ಓಕೆ ಸರ್, ನೀವು ಎಷ್ಟೇ ಪ್ರೊಟೆಕ್ಟ್ ತಗೊಂಡ್ರು ಕೂಡ ಅನಿಮಲ್ ಈ ತರ ಎಲ್ಲ ಟೆಸ್ಟ್ ಮಾಡ್ತೀರಲ್ಲ, ನೀವು ಪ್ರೊಟೆಕ್ಟ್ ತಗೋಬೇಕಲ್ವಾ ಹೆಲ್ತ್ ಕೇರ್ ಬಗ್ಗೆ ಎಲ್ಲ ಹೇಳಿ.
ಹೌದು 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 ನಾವು ತಗೊಂಡಿರ್ತೀವಿ, ಪ್ರೊಟೆಕ್ಷನ್ ಇದ್ದೇ ತಗೊಂಡೇ ತಗೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮಗೆ ಕೆಲಸ ಮಾಡಬೇಕು ಅಂತಂದ್ರೆ, ಈಗ ನಾವು ಲ್ಯಾಬಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ನಮಗೆ ಲ್ಯಾಬಿಂದ ಏನು ಎಕ್ಸ್ಪೋಸ್ ಆಗುತ್ತೆ, ಸೊ ಅದಕ್ಕೆಲ್ಲ ನಾವು ಇಮ್ಯುನೈಸ್ ಆಗಿರ್ತೀವಿ, ಅದೊಂದು ಫಸ್ಟು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಕೆಲಸ ಮಾಡುವಾಗ usually will wear protective gloves ಆಗಿರ್ಬೋದು, ಇಲ್ಲ ಏಪ್ರಾನ್ ಆಗಿರ್ಬೋದು, ಹಾಕೊಂಡೆ ಹಾಕೊಂಡೆ ಮಾಡ್ಕೋಬೇಕಾಗತ್ತೆ ಇದೆಲ್ಲ. ಮತ್ತೆ ಇಲ್ಲಿ ಅದಕ್ಕಾಗಿ ಅಂತ ಹೇಳ್ಬಿಟ್ಟು ಇದು ಪ್ರೊಟೆಕ್ಷನ್ಗೆ ಅಂತ ಹೇಳಿ B S L two facility ಅಂತ ಮಾಡಿದೀವಿ. ಇದು ಪ್ರೊಟೆಕ್ಷನ್ಗೋಸ್ಕರನೇ. ಏನು ಅಂತಂದ್ರೆ ಇದು ನೆಗೆಟಿವ್ ಪ್ರೆಷರ್ ಇರುತ್ತೆ. ಅಕಸ್ಮಾತ್ ಏನಾದರೂ ನಾವು ಕಲ್ಚರ್ ಎಲ್ಲ ಒಳಗಡೆ ಮಾಡ್ಕೊಂತೀವಿ, ಕಲ್ಚರ್ ಮಾಡಿದಾಗ ಅದು ಹೊರಗಡೆ ಬರಬಾರದು.
ಹ್ಮ್ ಬರ್ಬೋದಾ?
ಇಲ್ಲಿ ಬನ್ನಿ ತೋರಿಸ್ತೀನಿ ಅದು. ಹಾ ಬನ್ನಿ.
ಇದು ಲ್ಯಾಬ್ ಏನಂದ್ರೆ ಬ್ಯಾಕ್ಟೀರಿಯಲ್ ಕಲ್ಚರ್ಗೆ ಯೂಸ್ ಮಾಡ್ತೀವಿ ಈ ಲ್ಯಾಬ್ ಅನ್ನು.
ಓಕೆ ಓಕೆ ಲೈಟ್ ಇಲ್ಲ.
ಬನ್ನಿ ಮೇಡಮ್, ಲೈಟ್ ಲೈಟ್ ಇದೆ ಇಲ್ಲಿ ಬರುತ್ತೆ.
ಏನ್ ಸರ್ ಇದು?
ಇದು ಬಯೋಸೇಫ್ಟಿ ಲೆವೆಲ್ ಟೂ ಅಂತ ಕರಿತೀವಿ ನಾನು.
ಹ್ಮ್
ಅಂದ್ರೆ ಇದರಲ್ಲಿ ಏನಂದ್ರೆ ಈಗ ನಾವು ಹೊರಗಡೆ ಯಾವ್ದಂದ್ರೆ ಅದು ಮೆಟೀರಿಯಲ್ ಬಯೋಸೇಫ್ಟಿ ತ್ರೀ ಫೋರ್ ಅಂತ ಹೇಳ್ತೀವಲ್ಲ, ಫೋರ್ ಲೆವೆಲ್ಸ್ ಇದೆ ಬಯೋಸೇಫ್ಟಿ ಲೆವೆಲ್ಸ್ ಅಲ್ಲಿ.
ಹ್ಮ್
ಇದು ಸೆಕೆಂಡ್ ಲೆವೆಲ್ ಬಯೋಸೇಫ್ಟಿ ಲೆವೆಲ್.
ಹ್ಮ್
ಇಲ್ಲೇನಾಗಿದೆ, ಇದು ಫಿಲ್ಟರ್ಸ್ ಇದೆ. ನಾನು ಈಗ ನೋಡಿ ನಿಮ್ಗೆ ಇಲ್ಲಿ ಫಿಲ್ಟರ್ಸ್ ಆಗ್ತದೆ, ಮೇಲೆಯಿಂದ ಏರ್ ಫಿಲ್ಟರ್ ಆಗ್ತಾ ಇದೆ.
ಇರಿ.
ಇದು ಏರು ಈ ರೂಮಿಂದ ಫಿಲ್ಟರ್ ಆಗತ್ತೆ ಏರು. ಇಲ್ಲಿ ಏನಾದ್ರೂ ಇದು ಕಲ್ಚರ್ಗೆ ಯೂಸ್ ಮಾಡ್ತೀವಿ.
ಓ, ಎಲ್ಲ ಕಲೆಕ್ಟ್ ಮಾಡಿದ್ದೆಲ್ಲ.
ಕಲ್ಚರ್ ಮೀಡಿಯಾ ಎಲ್ಲ ಮೀಡಿಯಾ ಇರುತ್ತೆ ಇಲ್ಲಿ, These are all media. ಇದು ಮೀಡಿಯಾ ಬ್ಯಾಕ್ಟೀರಿಯಾ ಕಲ್ಚರ್ ಮಾಡ್ಬೇಕಂದ್ರೆ ಅದಕ್ಕೊಂದು ಮೀಡಿಯಾ ಬೇಕಾಗತ್ತಲ್ಲ, ಮೀಡಿಯಾ ರೆಡಿ ಇರುತ್ತೆ.
ಓಕೆ ಓಕೆ
ನಮ್ಗೆ ಏನಾದ್ರು ಸ್ಯಾಂಪಲ್ ಬಂದಾಗ ಏನ್ ಮಾಡ್ಕೊಂತೀವಿ, ಅದು ಪ್ಲೇಟ್ ಮಾಡ್ಕೊಂಡು ಆ ಮೀಡಿಯಾ ಯೂಸ್ ಮಾಡ್ಕೊಂಡು ಪ್ಲೇಟ್ ಮಾಡ್ಕೊಂಡು ಪ್ಲೇಟ್ ಅನ್ನು ಸ್ಟ್ರೇಟ್ ಮಾಡ್ಕೊಂಡು ಇನ್ಕ್ಯುಬೇಟ್ ಮಾಡ್ಕೊಂತೀವಿ.
ಹ್ಮ್ ಓಕೆ
ಸೊ ಅದು ಬಯೋಸೇಫ್ಟಿ ಲೆವೆಲ್ ಟೂ ಅಂತ ಕರಿತೀವಿ ಅದನ್ನು. ಬಯೋಸೇಫ್ಟಿ ಟೂ ಲೆವೆಲ್ ಅಂತಂದ್ರೆ ಈಗ ನಾಲ್ಕು ಬಯೋಸೇಫ್ಟೀಸ್ ಬರುತ್ತೆ, ಒನ್ ಟೂ ತ್ರೀ ಫೋರ್ ಅಂತ ಬರುತ್ತೆ. ಈಗ ಎಬೋಲಾ ಎಲ್ಲ ಬರ್ತಾ ಇದೆ ಅಲ್ಲ ನಮ್ಗೆ, ಎಬೋಲಾ ಕೋವಿಡ್ ಎಲ್ಲ ಬಂತಲ್ಲ, ಅದನ್ನು ಲೆವೆಲ್ ತ್ರೀ ಅಂಡ್ ಫೋರ್ ಅಲ್ಲಿ ಟೆಸ್ಟ್ ಮಾಡ್ತಾರೆ.
ಹ್ಮ್
ಟೂ ಅಲ್ಲಿ ಮಾಡಲ್ಲ ಅದನ್ನು, ತ್ರೀ ಅಂಡ್ ಅಬೌವ್ ಇರ್ಬೇಕು ಅದರಲ್ಲೂ. ಅಂದ್ರೆ ಪೆಥೋಜೆನಿಸಿಟಿ ಜಾಸ್ತಿ ಆದಷ್ಟು ನಮ್ ಲೆವೆಲ್ಸ್ ಅನ್ನು ಜಾಸ್ತಿ ಮಾಡ್ಕೊಂತೀವಿ ಬಯೋಸೇಫ್ಟಿ ಲೆವೆಲ್ಸ್.
ಹ್ಮ್ ಹ್ಮ್
ಇದು ಬಯೋಸೇಫ್ಟಿ ಲೆವೆಲ್ ಟೂ ಅಂತ ಕರಿತೀವಿ. ಈ ಬಯೋಸೇಫ್ಟಿ ಲೆವೆಲ್ ಅಲ್ಲಿ ನಮ್ಗೆ ಏನು ಅಂತಂದ್ರೆ ಬ್ಯಾಕ್ಟೀರಿಯಾ ಕಲ್ಚರ್ ಮಾಡ್ಬೇಕು ಅಂದ್ರೆ ಈಗ ಅನ್ನೋನ್ ಸ್ಯಾಂಪಲ್ ಯಾರೋ ತಂದು ಕೊಡ್ತಾರೆ, ಹುಷಾರಿಲ್ಲ ಅಂತ ಪಿ ಎಂ ಮಾಡಿರ್ತೀವಿ ನಾವು, ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂಡು ಬಂದಿರ್ತೀವಿ.
ಹ್ಮ್ ಹ್ಮ್
ಕಲ್ಚರ್ ಮಾಡಿ ಇಂಥದ್ರಲ್ಲೆಲ್ಲ ಕಲ್ಚರ್ ಮಾಡಕ್ ಆಗಲ್ಲ, ಎಕ್ಸ್ಪೋಸ್ ಆಗತ್ತೆ. ಮತ್ತೆ ಎಕ್ಸ್ಪೋಸ್ ಆಗಿದ್ದಾಗ ಬ್ಯಾಕ್ಟೀರಿಯಾ ನಮ್ಗೆ ಹಾರ್ಮ್ ಆಗುತ್ತೆ.
ಹ್ಮ್
ಸೊ ಮತ್ತೆ ನಮಗೆ ಹಾರ್ಮ್ ಆಗೋದಲ್ಲ, ನಾವು ಮತ್ತೆ ಕೋವಿಡ್ ತರ ಬೇರೆ ಅವ್ರಿಗೂ ಸ್ಪ್ರೆಡ್ ಮಾಡ್ಬೋದು, ಇಲ್ಲ ಇಲ್ಲಿಂದಾನೇ ಎಕ್ಸ್ಪೋಸ್ ಆಗಿ ಬೇರೆ ಕಡೆ ಸ್ಪ್ರೆಡ್ ಆಗ್ಬೋದು.
ಹ್ಮ್
ಇದು ನೆಗೆಟಿವ್ ಪ್ರೆಷರ್ ಇರುತ್ತೆ. ನಾವೇನ್ B S L two lab ಅಲ್ಲಿ ಅದು ಫಿಲ್ಟರ್ಸ್ ಏನಂತ ತೋರಿಸಿದ್ ನಾನು, ಅಲ್ಲೇನಾದ್ರೂ ಬ್ಯಾಕ್ಟೀರಿಯಾ ಎಕ್ಸ್ಪೋಸ್ ಆಗಿ ಹೊರಗಡೆ ಬಂದ್ರೆ ಆ ಹೇರ್ ಅಲ್ಲಿ ಆ ಏರಲ್ಲಿ ಅದು ಬ್ಯಾಕ್ಟೀರಿಯಾ ಹೋಗಿ ಫಿಲ್ಟರ್ಸ್ ಅಲ್ಲಿ, ಫಿಲ್ಟರ್ಸ್ ಏನಾಗುತ್ತೆ, ಈಫಾ ಫಿಲ್ಟರ್ಸ್ ಅಂತ ಕರಿತೀವಿ, ಅದು ಆ ಫಿಲ್ಟರ್ಸ್ ಅಲ್ಲಿ ಡಿ ಡಿಸ್ಇನ್ಫೆಕ್ಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಡಿಸ್ಇನ್ಫೆಕ್ಟ್ ಆಗ್ಬಿಟ್ಟು ಮತ್ತೆ ಫ್ರೆಶ್ ಏರು ಒಳಗಡೆ ಬರುತ್ತೆ.
ಓಕೆ.
ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ ಏರು.
ಹ್ಮ್
ಒಳಗಡೆ ಇರೋ ಇನ್ಫೆಕ್ಷನ್ ಅನ್ನೆಲ್ಲ ಡಿಸ್ಇನ್ಫೆಕ್ಟ್ ಮಾಡಿ ಫ್ರೆಶ್ ಏರ್ ಅನ್ನು ಒಳಗಡೆ ಕಳಿಸ್ತಾ ಇರುತ್ತೆ ಮತ್ತೆ ಈ ಆ ಲ್ಯಾಬ್ ಆ ಲ್ಯಾಬ್ ಅಲ್ಲಿ.
ಹ್ಮ್ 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 ಓಕೆ ಸರ್, ಅಲ್ಲಿ ಹೋದಾಗೆಲ್ಲ ಒಂದ್ ರೀತಿ ಫ್ರಿಜ್ ತರ ಏರ್ ಕಂಡೀಷನರ್ ಆಗಿರೋದು, ಕೂಲ್ ಎಲ್ಲ ಇತ್ತಲ್ಲ, ಹೇಗೆ?
ಅದು ಬಯೋಸೇಫ್ಟಿ ಟೂಲ್ ಅದು. ಅ- ಅದೇ ಕೂಲ್ ಅಂದ್ರೆ ಈಗ ಯಾವುದೇ ಒಂದು ಲ್ಯಾಬ್ರೇಟರಿಯಲ್ಲಿ ನಿಮಗೆ ಕೂಲ್ ಕೂಲಲ್ಲಿ ಆಗಿದೆ ಅಂತಂದ್ರೆ ಅಲ್ಲಿ ಡಸ್ಟ್ ಇರಬಾರ್ದು.
ಹ್ಮ್
ಡಸ್ಟ್ ಇದ್ರೆ ಕಂಟಾಮಿನೇಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಮತ್ತೆ ಆ ಮೆಷಿನ್ಸ್ ನರಿಗೆಲ್ಲ ಕೂಲಿಂಗ್ ಬೇಕಾಗತ್ತೆ.
ಹ್ಮ್ ಇಲ್ಲಿ ಪಕ್ಕದಲ್ಲಿ ಒಂದು ಫ್ರಿಜ್ ನೋಡ್ತಿಲ್ಲ, ಫ್ರಿಜ್ ಏನಕ್ಕೆ ಇಟ್ಕೊಂಡಿದ್ದೀರಾ?
ಹಂಗಾಗಿ ಅದು ಕೂಲಿಂಗ್ ಎಫೆಕ್ಟ್ ಇರಲೇಬೇಕಾಗತ್ತೆ. ಹ್ಮ್
ಅದ್ರೊಳಗಡೆ ಏನಿದೆ?
ಅಲ್ಲೆಲ್ಲ ಸ್ಯಾಂಪಲ್ಸ್ ಏನ್ ಅಲ್ಲಿ ಕಲ್ಚರ್ಗೆ ಏನ್ ಮಾಡ್ತೀವಿ, ಮೀಡಿಯಾ ಇರ್ಬೋದು ಅದರಲ್ಲಿ.
ಹ್ಮ್
ಆ ಅದನ್ನು ಸ್ಯಾಂಪಲ್ ಬಂದಾಗ ನಾವು ಈ ಕಡೆಯಿಂದ ತಗೊಂಡು ಹೋಗಕ್ ಆಗಲ್ಲ. ಯೂಶಲಿ ಕೆಲವೊಂದು ಬೇರೆ ಕಡೆ ಏನಾಗುತ್ತೆ, ಪಾಸ್ ಬಾಕ್ಸ್ ಅಂತ ಇರುತ್ತೆ, ನಾವು ಡೈರೆಕ್ಟ್ ಆಗಿ ಹಂಗೆ ತಗೊಂಡು ಹೋಗ್ಬಾರ್ದು.
ಹ್ಮ್
ಇಲ್ಲಿ ಪಾಸ್ ಬಾಕ್ಸ್ ಬದಲು ನಾವೇನ್ ಮಾಡಿರ್ತೀವಿ, ಅಲ್ಲಿ ತಗೊಂಡು ಹೋಗಿ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ ಫ್ರಿಡ್ಜ್ ಅಲ್ಲಿ.
ಹ್ಮ್
ಬೇಕು ಅಂದಾಗ ಅಲ್ಲೇ ಯೂಸ್ ಮಾಡಿ ಅದನ್ನ ಕಲ್ ಕಲ್ಚರ್, ಬ್ಯಾಕ್ಟೀರಿಯಲ್ ಕಲ್ಚರ್ ಮಾಡಿ ಇಂಕ್ಯುಬೇಟರ್ ಇದೆ ಅಲ್ಲ, ಅಲ್ಲೇ ಮಾಡ್ತೀವಿ. ಅದು ಆದ್ಮೇಲೆ ಮತ್ತೆ ನಾವು ಅದನ್ನು ಗ್ರೋತ್ ಆದ್ರೆ ಅದನ್ನು ಸ್ಟೈನಿಂಗ್ ಮಾಡ್ಕೊಂಡು ಮತ್ತೆ ಸ್ಟೈನಿಂಗ್ ನೋಡ್ತೀವಿ. ಫರ್ದರ್ ಎಕ್ಸಾಮಿನೇಷನ್ ಬೇಕು ಅಂತಂದ್ರೆ ಪಿ ಸಿ ಆರ್ ಮಾಡ್ಕೋಬಹುದು.
ಹೌ
ಆ ತರ ಡಿಸೀಸಸ್ ಅನ್ನು ಐಡೆಂಟಿಫೈ ಮಾಡಿ ಕೊಡ್ತೀವಿ. ಆಲ್ because ಎಲ್ಲ ಅನಿಮಲ್ ಡಿಸೀಸಸ್ ಅನ್ನು ಹೇಗೆ ಐಡೆಂಟಿಫೈ ಮಾಡೋದು, ಮತ್ತೆ ಇದರಿಂದ this is a very important role in conservation actually.
ಹ್ಮ್ ಹ್ಮ್
ನಾವು ಹೇಳ್ತೀವಿ ಕನ್ಸರ್ವೇಷನ್ ಅಂತಂದ್ರೆ ಬರೀ ಆ, ಏನೋ ಬರೀ ಕನ್ಸರ್ವ್ ಅಂದ್ರೆ ಅನಿಮಲ್ ಅನ್ನು ನಾವು ಇಲ್ಲಿ ಇಟ್ಕೊಳ್ಳೋದು, ಇಲ್ಲ ಅಂತಂದ್ರೆ ಸೇಫ್ಟಿ ಮಾಡೋದು, ಪ್ರೊಟೆಕ್ಟ್ ಮಾಡೋದು ಹಂಗಂತಲ್ಲ.
ಹ್ಮ್
Most of the animals eradicated ಅಥವಾ ಡಿಸ್ಟಿಂಕ್ಟ್ ಆಗಿದೆ ಅಂತಂದ್ರೆ, ಇನ್ಸ್ಟಿಂಕ್ಟ್ ಆಗಿದೆ ಅಂತಂದ್ರೆ ಅದು because of the disease diseases. ಕೆಲವೊಂದು ಡಿಸೀಸಸ್ ಬಂದು ವೈಪ್ ಔಟ್ ಮಾಡ್ಬಿಡ್ತವೆ ಎಲ್ಲದನ್ನು.
ಓಕೆ.
ಸೊ ಆ ಡಿಸೀಸಸ್ ಅನ್ನು ಮೊದಲೇ ಐಡೆಂಟಿಫೈ ಮಾಡಿ ಅದಕ್ಕೆ ಬೇಕಾಗಿರೋ ಟ್ರೀಟ್ಮೆಂಟ್, ಇಲ್ಲ ಅಂತಂದ್ರೆ ಪ್ರೊಟೆಕ್ಟ್ ಪ್ರೊಟೆಕ್ಷನ್ ಏನಾದರೂ ವ್ಯಾಕ್ಸಿನೇಷನ್ಸ್ ಆ ಥರ ಏನಾದರೂ ಕೊಟ್ರೆ so we can extend their population.
ಹ್ಮ್
So ಅಷ್ಟು ಮೇಡಮ್ ಇದು.
Okay, thank you, thank you so much sir.
Thank you madam, thank you so much ma'am, thank you ma'am, thank you ma'am, thank you ma'am.
ಸಾಕಷ್ಟು information ಕೊಟ್ರಿ, ತುಂಬಾ ವಿಷಯಗಳನ್ನ ತಿಳ್ಕೊಂಡ್ರು ನಮ್ಮ ವೀಕ್ಷಕರು. ನಾವು Lab ಅಂದ್ರೆ ಬೇರೆ ರೀತಿ ಅನ್ಕೊಂಡಿದ್ದು, ಇಲ್ಲಿಗೆ ಬಂದಾಗ ಇನ್ನೂ ಬೇರೆ ರೀತಿ.
ಹೌದು ಹೌದು, ಕರೆಕ್ಟು.
ಇದನ್ನ ಲ್ಯಾಬ್ ಟೆಸ್ಟ್ ಆಗಿ ಒಂದು ರಿಪೋರ್ಟ್ ನೋಡಿದಾಗ ಅಷ್ಟೇ ಗೊತ್ತಾಗುತ್ತೆ ನಮ್ಗೆ.
ಮತ್ತೆ ಹೌದು ಹೌದು ಮ್ಯಾಮ್, ಒಳಗಡೆ ಹೌದು.
ಇವಾಗ ಇಲ್ಲಿಗೆ ಬಂದಾಗ ಗೊತ್ತಾಗುತ್ತೆ ಇಷ್ಟೊಂದು ಇದೆಯಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.